ನಮ್ಮ ಮಠದಾಗ ಏನದು ಮಂಗ್ಯಗಳು ಭಾಳ ಅದು ಮಂಗ್ಯಗಳು ಸಿಕ್ಕಾಪಟ್ಟೆ ತಿಂತಿದ್ದವು ಅವರದು ಸಾಯಂಕಾಲ ಕುಂದ್ರದು ಒಂದು ಗಿಡ ಫಿಕ್ಸ್ ಐತೆ ನಮ್ಮಲ್ಲಿ ಆ ಗಿಡದಾಗ ಸಾಯಂಕಾಲ ಎಲ್ಲ ಕುಂದಿರ್ತಾವೆ ಕುಂತು ಅಂತಂದ್ರೆ ಮುಂಜಾನೆ ಎದ್ದು ಕೂಡಲೇ ಹೆಂಡಿ ಹಾಕ್ತಿದ್ದು ಅಲ್ಲಿ ಮಲವಿಸರ್ಜನೆ ಮಾಡ್ತಿದ್ದು ನಮ್ಮ ರೈತಗೆ ಹೇಳಿದ್ದೆ ನಾನು ಇದನ್ನೆಲ್ಲ ಒಳೆ ಮಾಡ್ಕೋ ಕಿಲೋ ಎರಡು ಕಿಲೋ ಆತಂತಂದ್ರೆ ಇದನ್ನೊಂದು ಪಾತ್ರೆ ಒಳಗೆ ಹಾಕಿ ನಾಲ್ವತ್ತು ಲೀಟ್ರ್ ನೀರನ್ನಾಗಿ ಅದು ಎಷ್ಟು ತೂಕ ಇರ್ತೈತಿ ಅಷ್ಟ ಬೆಲ್ಲ ಹಾಕು ಅಷ್ಟ ಮಜ್ಜಿಗೆ ಹಾಕು ಅಷ್ಟ ಗೋಮೂತ್ರ ಹಾಕು ಹಾಕಿ ಇದನ್ನೊಂದು ಎಂಟು ದಿವಸ ನೆನಿಡು ಎಂಟು ದಿವಸದ ನಂತರ ಒಂದು ಜಾರ ಹೊಲಕ್ಕೆ ಸ್ಪ್ರೇ ಮಾಡಿ ನೋಡು ಬೇರೆ ಬೇರೆ ಬೆಳೆಗಳಿಗೆ ನಿಮ್ಗೆ ಹೇಳ್ತೀನಿ ರೀ ಇಷ್ಟು ಚಂದ ಬೆಳೆಯೊಳಗೆ ಬದಲಾವಣೆ ಬಂತು ಅದಕ್ಕೆ ಒಂದು ಹೆಸರು ಕೊಟ್ಟೆ ಮರ್ಕಟ ರಸಾಯನ ಅಂತ ಅದಕ್ಕೆ ಏನು ಹೆಸರಪ್ಪ ಮರ್ಕಟ ರಸಾಯನ ಅಂತ ಹೆಸರು ಕೊಟ್ಟೆ ಈಗ ನೂರಾರು ಮಂದಿ ಮೊದಲ ಮಂಗ್ಯಗಳಂದ್ರೆ ಕೆಟ್ಟ ಉಪದ್ರವ ಈಗ ಹತ್ತಾರ ನಮ್ಮ ಹೊಲದಾಗ ಕುಂದಿರ್ಬೇಕ್ರಿ ಹೆಂಡಿ ಇಲ್ಲಿ ಹಾಕಲ್ರಿ ಹತ್ತಾರ ಮೊದಲು ಹಕ್ಕಿಗಳು ಬಂದರು ಓಡಿಸ್ತಿದ್ರು ಆಗಳೆ ಅವ ಹೇಳಿದ್ನಲ್ಲ ಈಗ ಹಕ್ಕಿಗಳನ್ನ ಕರಿಪಾಳೆ ಬಂದದ್ದು ಬರ್ರಿ ನಮ್ಮ ಹೊಲದಾಗ ಕುಂದಿರ್ಬೋದು ನಿಮ್ಮ ಹೊಲದಾಗ ಬರ್ಬೇಕಾದ್ರೆ ಗಿಡ ಇರಬೇಕು ಮತ್ತು ಬರೀ ಹಂಗ ಗಿಡ ಇದ್ದರೆ ನಡೆಯಂಗಿಲ್ಲ ಹಣ್ಣಿನ ಗಿಡ ಇರಬೇಕು ಹಕ್ಕಿಗಳು ಬಂದು ಕೂಡ ಗಿಡಗಳು ಯಾವುವು ಅಂತಂದ್ರೆ ವನಸ್ಪತಿಗಳು ವನಸ್ಪತಿ ಅಂತ ಯಾವ ಕರಿತಾರ ಅಂದ್ರೆ ಹೂವಿಲ್ದ ಕಾಯಿ ಆಗೋ ಗಿಡಗಳು ಯಾವದಾವ ಅವಕ್ಕೂ ವನಸ್ಪತಿ ಅಂತಾರೆ ಹೂವಾಗಿ ಕಾಯಾಗುವ ಅವೆಲ್ಲ ವೃಕ್ಷಗಳು ಅವೆಲ್ಲ ವೃಕ್ಷಗಳು ವನಸ್ಪತಿ ವೃಕ್ಷಗಳು ಯಾವುವು ಅಂದ್ರೆ ಯಾವ ಗಿಡಕ್ಕೂ ಹೂವು ಆಗ್ಲಾರ್ದ ನೇರವಾಗಿ ಕಾಯ ಆಗ್ತಾವಲ್ಲ ಆ ಗಿಡಗಳೊಳಗೆ ಹೂ ಪಕ್ಷಿಗಳು ಕೂಡುದು ಹೆಚ್ಚ ಆ ಕಾಯಾವಕ್ಕೆ ಭಾಳ ಹಿಡಿಸ್ತಾವಂತವು ಯಾವ್ಯಾವ್ದಾವ ನೋಡಿರೇನು ಎಂದರ ಹೇಳ್ತೀರನು ರೈತರಿದ್ದೀರಿ ನೀವು ವನಸ್ಪತಿ ಗಿಡಗಳು ಯಾವ್ಯಾವಪ್ಪ ಹೇಳ್ತೀರ ನೋಡಪ್ಪ ಆಗಲೇ ಅವನು ಹೇಳಿದ ಯಾವುದು ಅತ್ತಿ ಹಣ್ಣಿನ ಗಿಡ ಅತ್ತಿ ಹಣ್ಣಿಗೆ ಹೂ ಆಗಿದ್ದನ್ನು ನೋಡಿರೇನು ಎಲ್ಲರ ಇಲ್ಲ ಅಲ್ಲೇ ರಾತ್ರಿ ಬಂದು ಕುಂದ್ರದವು ಹಾಲು ಗಿಡ ಹಾಲ್ದು ಹೂ ಹಾಕವನು ಎಂದರ ಇಲ್ಲ ಬಸ್ರಿ ಗಿಡ ಹಳ್ಳಿ ಗಿಡ ಇವೇನದವಲ್ಲ ಇವೆಲ್ಲ ವನಸ್ಪತಿ ಹಿಂಗೆ ಚುಚ್ಚಿದ್ರೆ ಹಾಲು ಬರ್ತಾವ ಅದ್ರಾಗಿಂದ ವನಸ್ಪತಿ ಗಿಡಗಳನ್ನು ಗುರ್ತಿಸೋದು ಹೆಂಗಂದ್ರೆ ಚುಚ್ಚಿದ್ರೆ ಹಾಲು ಬರಬೇಕು ಹೂ ಇಲ್ದ ಕಾಯ ಆಗಬೇಕು ಆ ಏನದಾವಲ್ಲ ಹಕ್ಕಿಗಳಿಗೆ ಭಯಂಕರ ಅವಕ್ಕೆ ಮತ್ತು ಅವು ಹಕ್ಕಿಗಳೆಲ್ಲ ದಿವಸ ಎಲ್ಲ ಆ ಕಡೆ ಇಕ್ಕ ಅಕ್ಕ ಚಂದ್ ಚಂದ್ ಚೆಂದ ಚಂದ ಚಂದ ಎಲ್ಲ ಹಣ್ಣುಗಳು ತಿಂದಿರ್ತಾವೆ ಆಮ್ಯಾಗ ಬೇರೆ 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 ಗಿಡದ ಚಿಗರುಗಳನ್ನು ತಿಂದಿರ್ತಾವೆ ಚಿಗರು ಹೊಸ ಎಲೆ ಬಂದಿರ್ತಾವಲ್ಲ ಅವು ಭಾಳ ಚಂದ ಆ ಹೊಸ ಎಲೆ ಏನದಾವಲ್ಲ ಅವು ಗ್ರೋತ್ ಪ್ರಮೋಟರ್ಸ್ ಆ ಗಿಡದ ಬೆಳವಣಿಗೆ ಇಡೀ ಗಿಡ ತನ್ನ ಸತ್ವವನ್ನೆಲ್ಲ ಆ ಎಲೆಗಳೊಳಗೆ ಹೊರಗೆ ತೆಗಿತೈತೆ ಅದು ಅದು ಹೊರಗೆ ತೆಗೆದು ಕೂಡಲೇ ಇವು ಪಕ್ಷಿಗಳು ಮಂಗ್ಯಗಳು ಅದನ್ನು ತಿಂತಾವೆ ಅವು ತಿಂದು ಏನು ಚಗಣಿ ಹಾಕ್ತಾವಲ್ಲ ಹಿಕ್ಕಿ ಹಾಕ್ತಾವಲ್ಲ ಅದರಂಥ ಶಕ್ತಿಶಾಲಿ ರಸಾಯನ ಮತ್ತೊಂದಿಲ್ಲ ಈ ಜಗತ್ತಿನಾಗ ಇದನ್ನು ಪಕ್ಕ ತೊಳ್ಕೊಬೇಕು ನೀವು ರೈತರು